ಇರು, ಒಂದೇ ಸ ಒಂದೇ ಸರಿ ಸುರಿಬೇಡ. ಅಲ್ಲಿ ಅಲ್ಲಿ ನಡೀರಿ, ಆ ಕಡೆಗೆ ನಡೀರಿ.
ಆತ್ಮ ನಮಸ್ತೆ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಮಕ್ಳನ್ನ ಸ್ಕೂಲಿಂದ ರಿಟರ್ನ್ ಮನೆಗ್ ಕರ್ಕೊಂಡ್ ಬರ್ಬೇಕಾದ್ರೆ ಅಪ್ಪ ಅಮ್ಮಂದಿರಿಗೆ ಟ್ಯಾಕ್ಸ್ ಅಂತೂ ಬಿದ್ದೇ ಬೀಳುತ್ತೆ. ದಿನ ಅಲ್ದೆ ಹೋದ್ರು ಟೂ ಡೇಸ್ ಒನ್ಸು ಇಲ್ಲ ತ್ರೀ ಡೇಸ್ ಒನ್ಸ್ಗಾದ್ರೂ ಕೊಡ್ಸ್ಲೇಬೇಕಾಗತ್ತೆ.
ಯಾರಿಗಿಷ್ಟ ಎಳ್ನೀರು?
ಸೊ ನಾನಂತೂ ಮುಂಚೆನೆ ಪ್ಲಾನ್ ಮಾಡ್ಕೊಂಡಿರ್ತೀನಿ ಏನ್ ಕೊಡಿಸ್ಬೋದು ಅಂತ. ಅವ್ರಿಗೆ ಇದೇ ಬೇಕು ಅದೇ ಬೇಕು ಅನ್ನೋದಕ್ಕಿಂತ ಏನೋ ಒಂದ್ ಕೊಡಿಸ್ಬೇಕು ಅಷ್ಟೇ. ನಮ್ ಜೇನು ಸ್ಕೂಲಿಂದ ಒಂದ್ ಸ್ವಲ್ಪ ಮುಂದೆ ಹೋದ್ರೆ ಮೇನ್ ರೋಡಲ್ಲಿ ಎಳ್ನೀರ್ ಮಾರ್ತಿರ್ತಾರೆ. ಸೊ ಇವತ್ತು ಎಳ್ನೀರ್ ಕೊಡ್ಸ್ಕೊಂಡ್ ಬಂದಿದ್ದೀನಿ.
ಎಷ್ಟೊಂದು ಪ್ರಿನ್ಸೆಸ್ ಇದ್ದಾರೆ ಗೊತ್ತಾ? ನಾನು, ನೀನು ನೀನು ನಾನು, ಸಿಹಿ, ಅಜ್ಜಿ, ಆಮೇಲೆ ನಮ್ಮಪ್ಪ. ನಮ್ಮಪ್ಪ ಯಾರು ಗೊತ್ತಾ ನಿಮಗೆ? ನಮ್ಮಪ್ಪ ಸ್ನೋ ಮ್ಯಾನ್. ನಮ್ಮ ಆಮೇಲೆ ನಮ್ಮ ತಾತನು ಸ್ನೋ ಮ್ಯಾನ್. ರಿಷಿಕಾ ಪ್ರಿನ್ಸೆಸ್.
ಇವಾಗ ಪ್ರಿನ್ಸಸ್ ಎಲ್ಲಿದೆ?
ಎಲ್ಲಿ ಗೊತ್ತಾ ನಿಮಗೆ? ತೋರಿಸ್ಲಾ? ಇಲ್ಲಿ ಇಲ್ಲಿ.
ತ್ರೀ ಪ್ರಿನ್ಸಸ್ಸಾ?
ಎಸ್.
ನಮ್ಮ ಮನೇಲಿ ಎಷ್ಟು ಜನ ಪ್ರಿನ್ಸಸ್ ಇದ್ದಾರೆ? ಎಷ್ಟು ಜನ?
ನೋಡಿ, ನನ್ನ ಕೈ ಮೇಲಿದೆ.
ಫೈವ್. ನಮ್ಮ ಮನೇಲಿ ಟೂ ಪ್ರಿನ್ಸಸ್ ಇದ್ದಾರೆ, ಒಂದು ಆದ್ಯ, ಒಂದು ಸಿಹಿ.
ಫೈವ್. ನೋಡಿ, ಯಾರು ಗೊತ್ತಾ? ಇದು ಸಿಹಿ, ಇದು ನಾನು, ಇದು ಸಿಹಿ, ಇದು ನಾನು, ಇದು ಲಿಷ್ಕ.
ನಮ್ಮನೇಲಿ ಈ ರೀತಿ ಆನಿಮೇಟೆಡ್ ಸ್ಟೋರೀಸ್ ಎಲ್ಲ ಅವಾಗವಾಗ ಓಡ್ತಾನೆ ಇರುತ್ತೆ. ಏನಾದ್ರೂ ಒಂದ್ ಟಾಪಿಕ್ ಸಿಕ್ತು ಅಂತಂದ್ರೆ ಅದ್ರ ಬಗ್ಗೆ ಸುಮ್ನೆ ಆದ್ರೂ ಮಾತಾಡ್ತಾ ಇರ್ತಾರೆ. ನಮ್ ಆದ್ಯ ಡ್ರೆಸ್ ಅಲ್ಲಿ ಪ್ರಿನ್ಸಸ್ ಇದ್ದಿದ್ ರೀಸನ್ಗೆ ಇಷ್ಟೆಲ್ಲ ಡಿಸ್ಕಷನ್ಸ್ ನಡೀತಾ ಇದೆ. ಸೊ ಈಗ ಎಳ್ನೀರ್ ಕೊಡ್ಸ್ಕೊಂಡ್ ಬಂದಿರೋದಕ್ಕೆ ಮಕ್ಳು ಖುಷಿಯಾಗಿದ್ದಾರೆ. ಯಾವ್ದೋ ಒಂದು ಹೆಲ್ತಿ ಆಗಿರೋ ತಿಂತಾರಲ್ಲ ಅಂತ ನಮ್ಗೂ ಖುಷಿ ಆಗುತ್ತೆ.
ನೈಸ್. ಚಾಕ್ಲೇಟ್ ಚೆನ್ನಾಗಿದೆಯಾ, ಎಳ್ನೀರು ಚೆನ್ನಾಗಿದೆಯಾ?
ಎಲ್ಲಿ?
ಗುಡ್.
ಕಾಲಾಯ್ತು.
ಖಾಲಿ ಆಯ್ತಾ? ಚೆನ್ನಾಗಿತ್ತಾ? ಇನ್ನೊಂದು ಸ್ವಲ್ಪ ಇರುತ್ತೆ, ಕುಡೀರಿ, ಇನ್ನೊಂದು ಸ್ವಲ್ಪ ಇರುತ್ತೆ.
ಕುಡೀರಿ ಕುಡೀರಿ.
ಚೆನ್ನಾಯ್ತಾ ಸೀಮಾ? ನಿಧಾನ.
ಸಿಹಿನ ಮಲಗಿಸ್ಬಿಟ್ಟು ಹೋಗಿದೆ ಜೇನುನ ಕರ್ಕೊಂಡ್ ಬರೋದಕ್ಕೆ. ನಮ್ಮನೇಲಿ ಒಂದ್ ಎಳ್ನೀರಲ್ಲಿ ಇವ್ರಿಬ್ರು ಕುಡಿತಾರೆ. ಎರಡ್ ಎಳ್ನೀರ್ ತರೋದು ನೆಪಕ್ಕೆ ಅಂತ ಅಷ್ಟೇ, ಇಬ್ರಿಗೆ ಅಂತ. ಸೊ ಇನ್ನೊಂದ್ ಎಳ್ನೀರು ನಾಳೆ ಯಾವಾಗ್ಲಾದ್ರೂ ಖಾಲಿ ಆಗುತ್ತೆ. ಹಾಗಂತ ತೀರಾ ನಾನು ಚಾಕ್ಲೇಟ್ಸ್ ನ ಅವಾಯ್ಡ್ ಮಾಡ್ತೀನಿ ಅಂತ ಅಲ್ಲ.
ಮಕ್ಕಳು ಒಂದ್ ಸ್ವಲ್ಪ ದೊಡ್ಡವರಾದ್ರೆ ಆಚೆ ಹೋದಾಗ ಬರ್ತ್ ಬರ್ತ್ಡೇ ಪಾರ್ಟೀಸ್ ಅಲ್ಲಿ ಇಲ್ಲ ಸ್ಕೂಲ್ಗಳಲ್ಲಿ ನಾವು ಅವಾಯ್ಡ್ ಮಾಡೋದಕ್ಕಾಗಲ್ಲ. ಅಟ್ಲೀಸ್ಟ್ ನಾವು ಕೊಡ್ಸೋದನ್ನಾದ್ರೂ ಅವಾಯ್ಡ್ ಮಾಡೋಣ ಅಂತ ಹೇಳಿ. ಇನ್ನ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ಡೇ ಸ್ಯಾಟರ್ಡೇ ಇತ್ತು. ಸೊ ಹಾಗಾಗಿ ತೋಟಕ್ಕೆ ಹೊರಟಿದೀವಿ, ಮಕ್ಕಳು ಮನೇಲೇ ಇರ್ತಾರೆ ಅಂತ. ಅದು ಅಲ್ಲದೆ ಅಲ್ಲಿ ರಾಗಿ ಮತ್ತೆ ಅಕ್ಕಿನ ಹಾಕ್ಬೇಕಿತ್ತು. ಸೊ ನನ್ನ ಹಸ್ಬೆಂಡ್ ಹೇಗಿದ್ರು ಹೊರಟಿದ್ರು, ಮಕ್ಳು ಮನೇಲೇ ಇದ್ರು ಅಂತ ನಾವು ಹೊರಟಿದೀವಿ. ನೆಲಮಂಗ್ಲಗ್ ಹೋಗ್ತಾ ರೋಡಲ್ಲಿ KrishnaKeshava ಅಂತ ಹೊಸದಾಗಿ ರೆಸ್ಟೋರೆಂಟ್ ಓಪನ್ ಆಗಿದೆ. ಇಲ್ಲಿ ಫುಡ್ಡು ತುಂಬಾನೇ ಚೆನ್ನಾಗಿರುತ್ತೆ ಅಂತ ಕೇಳಿದ್ವಿ. ಸೊ ಇವತ್ತು ಟ್ರೈ ಮಾಡೋಣ ಅಂತ ಹೋಗಿದ್ವಿ. ಇಲ್ಲಿ ಹೋಳಿಗೆ ಸಿಗುತ್ತೆ, ಲೈವ್ ಆಗಿ ಹಾಕೊಡ್ತಾ ಇರ್ತಾರೆ ಬಿಸಿ ಬಿಸಿಯಾಗಿ. ಕಾಯಿ ಒಬ್ಬಟ್ಟು, ಬಾದಾಮ್ ಒಬ್ಬಟ್ಟು, ಅದರಲ್ಲೂ ಬಾದಾಮ್ ಒಬ್ಬಟ್ಟಂತೂ ಆಸಮ್ ಆಗಿದೆ. ಇನ್ನ ನಾನು ಇತ್ತೀಚೆಗೆ ಎಲ್ಲಿಗೆ ಹೋದ್ರೂ ಮೀಲ್ಸ್ ನ ತಗೊಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಮೀಲ್ಸ್ ಅಲ್ಲಿ ವೆರೈಟೀಸ್ ಜಾಸ್ತಿ ಇರುತ್ತೆ. ಪೂರಿ ಇಲ್ಲ ಪರೋಟ ಇಲ್ಲ ರೋಟಿ ಈ ರೀತಿ ಇದ್ರೆ, ಇನ್ನ ಅದ್ರ ಜೊತೆ ಯಾವ್ದಾದ್ರು gravy plus rice, sambar, last ಅಲ್ಲಿ ಕರ್ಡ್ ರೈಸು ಎಲ್ಲಾನು ಇರುತ್ತೆ. ಇನ್ನ ಮಕ್ಳು ಯಾವ್ದ್ ಬೇಕಾದ್ರೂ ತಿನ್ಬೋದು ಅಂತ. ಅದನ್ ಬಿಟ್ಟು ನಾವು ಬೇರೆ ಏನಾದ್ರು ಫ್ರೈಡ್ ರೈಸು, ಪರೋಟ ಈ ರೀತಿ ಸೆಪರೇಟ್ ಆಗಿ ಆರ್ಡರ್ ಮಾಡ್ಕೊಂಡ್ರೆ ನಾವು ಹುಡುಗರು ಅದನ್ನ ತಿಂದಿಲ್ಲ ಅಂದ್ರೆ ಸೊ ವೇಸ್ಟ್ ಆಗುತ್ತೆ ಅಂತ ಹೇಳಿ ಮೀಲ್ಸ್ ನ ಆರ್ಡರ್ ಮಾಡ್ಕೊಂಡ್ರೆ ಎಲ್ಲಾರು ಹೊಟ್ಟೆ ತುಂಬಾ ತಿನ್ಬೋದು ಅಂತ. ಅಂಡ್ ಇಲ್ಲಿ ಬಂದು ಅನ್ಲಿಮಿಟೆಡ್ ಮೀಲ್ಸ್ ಇದೆ, ಎಷ್ಟು ಸರಿ ಬೇಕಾದ್ರೂ ರೈಸ್ ನ ಹಾಕಿಸ್ಕೊಳ್ಬೋದು. ಇನ್ನ ನಾವು ಕೇಳ್ಪಟ್ಟ ಹಾಗೆ ಇಲ್ಲಿ ಫುಡ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಎಸ್, ತುಂಬಾನೇ ಚೆನ್ನಾಗಿತ್ತು ಫುಡ್. ಬಿಸಿ ಬಿಸಿ ಹೋಳಿಗೆ ತಿಂದಿದ್ದಂತೂ ತುಂಬಾನೇ ಖುಷಿ ಆಯ್ತು. ಎಸ್ಪೆಷಲಿ ಮಾಮೀಸ್ ಆದ್ಮೇಲೆ ಈ ರೀತಿ ಬಿಸಿ ಬಿಸಿ ಫುಡ್ನ ನಾವು ತಿನ್ನೋದು ಸ್ವಲ್ಪ ಕಡಿಮೆನೇ ಆಗೋಗುತ್ತೆ. ನಮ್ಮ ಮನೆಗಳಲ್ಲಿ ಹೋಳಿಗೆ ಬಿಸಿ ಬಿಸಿ ಮಾಡಿದಾಗ ಫಸ್ಟ್ ಹಾಕೊಂಡ್ ಬಂದು ಮಕ್ಳಿಗೆ ಅಂತ ತಿನ್ನಿಸ್ತೀವಿ. ಇನ್ನ ನಾವ್ ತಿನ್ನೋ ಅಷ್ಟರಲ್ಲಿ ಅದು ಸ್ವಲ್ಪ ತಣ್ಣಗೆ ಆಗೋಗಿರುತ್ತೆ. So mommy's life most of us ಹೀಗೆ ಇರುತ್ತೆ ಅಂತ ಅನ್ಕೊಳ್ತೀನಿ. ಸೊ ಇಲ್ಲಿ ಊಟನ ಮುಗಿಸ್ಕೊಂಡು ನಾವು ಹೊರಟಿದ್ದು ತೋಟಕ್ಕೆ. ಇಲ್ಲಿ ಹೋಗ್ತಾ ರೋಡೇ ತುಂಬಾ ಖುಷಿ ಕೊಡುತ್ತೆ. ಸುತ್ತಮುತ್ತ ಗ್ರೀನರಿ, ಅದ್ರ ಮಧ್ಯದಲ್ಲಿ ರೋಡು. ನಮ್ಮನೆಯಿಂದ ಏನಿಲ್ಲ ಅಂದ್ರೂ ಒಂದ್ ಮುಕ್ಕಾಲ್ ಗಂಟೆ ಒನ್ ಅವರ್ ಜರ್ನಿ ಅಂತೂ ಆಗುತ್ತೆ. ಮೇನ್ ರೋಡ್ನ ದಾಟಿದ್ರೆ ಇನ್ನ ತೋಟಕ್ಕೆ ಹೋಗೋವರೆಗೂ ಸುತ್ತಮುತ್ತ ಇದೇ ಗ್ರೀನರಿ ಕಂಟಿನ್ಯೂ ಆಗುತ್ತೆ.
ಅಪ್ಪ, ಈ ಕುರಿ ನೈಚೆ ಬಿಟ್ಟಿರ್ತಲ್ಲ, ಇಲ್ವಂತೆ.
ಇಲ್ಲ ಚಿನ್ನ,
ಇರುತ್ತೆ ಚಿನ್ನ, ಆಚೆನೇ ಇರುತ್ತೆ.
ಏ ಇಲ್ಲ, ನಮ್ಮಪ್ಪ ಹೇಳ್ತಾರೆ ನೋಡಿ ಅಪ್ಪ.
ತೋರಿಸ್ತೀನಿ ಬಾ. ಗೇಟ್ ನಾವು ಕೆಲಸ ಮಾಡ್ತಿದ್ವಲ್ಲ ಅವಾಗ ಬಿಟ್ಟಿದ್ದಿತ್ತು ಅದು.
ಏನಕ್ಕೆ ಆ ಥರ
ಮೋರಿ ಒಳಗಡೆ ಇತ್ತು.
ಕುರಿಗಳೈತಾ? ಕುರಿಗಳು, ಏ ಕುರಿಗಳು ಈಚೆ ಬಿಟ್ಟಿಲ್ಲ.
ಮೋರಿದು ಕಲ್ ಕಿತ್ತಿದ್ವಲ್ಲ.
ಬಿಡ್ಬೇಕಿತ್ತ ಬೇಡವಾ?
ಏ ಬೇಡ ಬೇಡ ಆಮೇಲೆ.
ನಮ್ ಜೇನುಗೆ ಸ್ವಲ್ಪ ಭಯ ಪ್ರಾಣಿಗಳು ಅಂತಂದ್ರೆ. ದೂರ ನಿಂತ್ಕೊಂಡು ಎಂಜಾಯ್ ಮಾಡೋದೆಲ್ಲ ಓಕೆ, ಬಟ್ ಮುಟ್ಟೋದೆಲ್ಲ ಇಲ್ಲ. ನಮ್ ಸಿಹಿ ಆಗಲ್ಲ, ಎಲ್ಲಾ ಪ್ರಾಣಿಗಳನ್ನೂ ಹೋಗಿ ಮುಟ್ಟಬೇಕು, ಮುದ್ದಾಡ್ಬೇಕು. ಅದ್ರಲ್ಲೂ ನಾಯಿಗಳು ಅಂದ್ರೆ ತುಂಬಾನೇ ಕ್ರೇಜು. ಸದ್ಯಕ್ಕೆ ನಮ್ಮ ಮನೆಗೆ ನಾಯಿನ ತಂದ್ಬಿಡ್ಬೇಕು, ಅಷ್ಟು ಹಠ ಸ್ಟಾರ್ಟ್ ಆಗೋಗಿದೆ ಮನೆಯಲ್ಲಿ.
ಏಯ್ ಪುಟಾಣಿ, ಸ್ಟಾರ್ಟ್ ಅಂದಾಗ ಹೋಗ್ಬೇಕು. Okay, start. ನೀನು ಬಿದ್ದೋಗ್ಬಿಟ್ಟಿಯಾ ಈ ಕಡೆ ಸೈಡಿಗೆ ಬರೋಡ, ಮಧ್ಯಕ್ಕೆ ಹೋಗು. ಇದಾಗಲ್ಲ ಚಿನ್ನು ಇಲ್ಲಿ ಓಡ್ಸೋಕ್ಕೆ. ಮುಂದೆ ಮುಂದೆ ಎಲೆ ಇದೆ.
ನಾವು ಬರ್ತಾನೆ ಊಟ ಮಾಡ್ಕೊಂಡ್ ಬಂದಿದ್ರಿಂದ ಇಲ್ಲಿ ಊಟದ್ದು ಅದೆಲ್ಲ ಏನು ತಲೆನೋವು ಇರ್ಲಿಲ್ಲ. ಯೂಶಲಿ ನಾವ್ ಯಾವಾಗ್ಲೂ ಫುಡ್ ನ ಕ್ಯಾರಿ ಮಾಡ್ತಾ ಇದ್ವಿ ಇಲ್ಲಿ ತೋಟದಲ್ಲಿ ಓಡಾಡ್ಸ್ಕೊಂಡ್ ತಿನ್ಸೋದಕ್ಕೆ ಅಂತ. ಬಟ್ ಈ ಸತಿ ಬರೀ ಮುದ್ದೆ ಸಾರು ಈ ರೀತಿ ತಂದಿದ್ವಿ ದೊಡ್ಡವ್ರಿಗೆ ಅಂತ. ಅಂಡ್ ಮಕ್ಳದು ತಣ್ಣಗಾದ್ಮೇಲೆ ತಿನ್ಸೋದಕ್ ಬೇಜಾರು ಅಂತ ಮಕ್ಳಿಗೆ ಹೊರಗಡೆನೆ ತಿನ್ಸ್ಕೊಂಡ್ ಬಂದಿದ್ದು. ಮಕ್ಳಿಗ್ ಮಾತ್ರ ಅಲ್ಲ, ನಾನೊಬ್ಳು ತಿನ್ಕೊಂಡ್ ಬಂದೆ. ಇನ್ನ ಇಲ್ಲಿ ತೋಟಕ್ ಬಂದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಪ್ರಾಣಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ಇನ್ನ ಒಂದ್ ರೌಂಡ್ ತೋಟನ ಸುತ್ತಾಕೊಂಡ್ ಬರೋ ಅಷ್ಟ್ರಲ್ಲೇ ಅದು ಹೇಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇಲ್ಲಿಗ್ ಬಂದ್ರೆ ಅಂತೂ ತುಂಬಾ ಬೇಗನೆ ಟೈಮ್ ಹೊಟ್ಟೋಗುತ್ತೆ.
ಸರಿ.
ಅಮ್ಮ ಮತ್ತೆ
ಏ ಬೇಡ,
ಹ್ಮ್, ಅದು ಮಾಡೋಕ್ಕಾಗಲ್ಲ ಕಣ್.
ಬಿಸಿಲಿಲ್ಲ.
ತುಂಬಾ ಇನ್ನೊಂದು ಸ್ವಲ್ಪ ಬಲಿಬೇಕು.
ಇಲ್ಲ, ಒಂಚೂರು ಬಲ್ತಿರೋ ಇದ್ದರೆ ಕಿತ್ಕೊಳ್ಳೋಣ.
ನಾನು ಇಟ್ಕೊಂಡು ಇಲ್ಲಿ ನಾನು ಇಟ್ಕೊಳಮ್ಮ.
ಹಾಂ, ಎತ್ಕೊಳ್ಳಿ. ಹಾಂ, ಏನು ಮಾಡ್ತೀರಾ?
ಹಾಗ್ ನೋಡಿದ್ರೆ ಇಲ್ಲಿ ಮಕ್ಳು ಮೊಬೈಲ್ ಮುಟ್ಟಲ್ಲ, ಇಲ್ಲ ಟಿವಿನ ನೋಡಲ್ಲ, ಹೀಗೆ ಓಡಾಡ್ಕೊಂಡೆ ಟೈಮ್ ಪಾಸ್ ಮಾಡ್ತಾರೆ.
ನಮಗೆ
ಇಲ್ಲಿ ಬಾಳೆಹಣ್ಣು, ಬೇಬಿಕಾರ್ನು, ಇನ್ನ ಪುಟ್ ಪುಟ್ಟ ನೆಲ್ಲಿಕಾಯಿಗಳು ಬರುತ್ತಲ್ಲ, ಅದು ನಮ್ ಕೈಗೆ ಎಷ್ಟಾಗುತ್ತೆ ಅಷ್ಟನ್ನ ತಗೊಂಡ್ ಬಂದ್ವಿ.
ಏನು ಮಾಡೋಕ್ಕೆ? ತೊಳಿಯೋಕ್ಕೆ
ಇನ್ನ ಮಿಕ್ಕಿದ ಹಾರ್ವೆಸ್ಟ್ ನ ಇಲ್ಲಿ ತೋಟದಲ್ಲಿ ಒಂದು ಫ್ಯಾಮಿಲಿ ಇದಾರೆ, ಸೊ ಅವರೇ ಎಲ್ಲಾನು ತಗೊಂಡ್ ಬರ್ತಾರೆ.
ಮಾಡೋದು ಬೇಡ, ಬೇಡ ಕಂದ.
ಇಲ್ಲಿ ನೀರ್ ನೋಡಿದ ತಕ್ಷಣ ಮಕ್ಳಿಗೆ ಆಟ ಆಡ್ಬೇಕು ಅಂತ ಇಷ್ಟ ಆಗುತ್ತೆ. ಬಟ್ ಏನಂದ್ರೆ ಬಿಸ್ಲಿರ್ಲಿಲ್ಲ, ಆ ಇನ್ನ ಈವ್ನಿಂಗ್ ಟೈಮ್ ಬೇರೆ ಆಗ್ತಾ ಇತ್ತು ಅಂತ ನಾವು ಅವಾಯ್ಡ್ ಮಾಡಿದ್ವಿ. ಇನ್ನ ಈ ಪುಟ್ ಪುಟ್ಟ ನೆಲ್ಲಿಕಾಯಿಗಳನ್ನ ನೋಡಿದ್ರೆ ನನ್ಗಂತೂ ನನ್ನ ಸ್ಕೂಲ್ ಡೇಸ್ ನೆನಪಾಗತ್ತೆ. ತುಂಬಾನೇ ಇಷ್ಟಪಟ್ಟು ಒಂದ್ ಸ್ವಲ್ಪ ಕಿತ್ಕೊಂಡ್ ಬಂದ್ವಿ ಇಲ್ಲೇ ತಿನ್ನೋದಕ್ಕೆ ಅಂತ. ಒಂದ್ ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಅಂತೂ ಸೂಪರ್ ಆಗಿರುತ್ತೆ. ಬಟ್ ಹಾಗಂತ ಜಾಸ್ತಿನೂ ತಿನ್ಬಾರ್ದು, ಇದು ಕೆಮ್ಮು ಸ್ಟಾರ್ಟ್ ಆಗೋಗುತ್ತೆ ತುಂಬಾ ಜಾಸ್ತಿ ತಿಂದ್ರೆ.
ಸಪೋಟ ಅದು.
ಹ್ಞೂ. ಇದು ಯಾರು ಹಾಕಿದ್ದು ನನಗಿದು?
ಹ್ಞೂ, ಸ್ವಲ್ಪ ಎತ್ಕೊಬೇಕು, ಜಾಸ್ತಿ ತೋರ್ಸು ನನಗೆ. ಅದು ಜಾಸ್ತಿನೇ, ಇನ್ನೊಂದು ಸ್ವಲ್ಪ ಉದುರಿಸು. ಹ್ಞೂ, ಏನು ತೊಳಿಬೇಡ ಬಾರೋ, ಹಿಂಗೆ ಉದುರಿಸಿದ್ರೆ ಹೋಗುತ್ತೆ.
ಮತ್ತೆ
ಖಾರದ ಪುಡಿ ಬೇಕಾ?
ಹಾಂ, ಬೇಡ, ಅವರೇ ಕೊಡ್ತಾರೆ ಬಾ ಚಿನ್ನು. ಏ ಎಸಿ ಬೇಡ, ಕೊಡು.
ಪುಟಾಣಿ ಕೊಡಿ.
ಕಳ ಸಿಹಿ.
ಕುರಿ ಅಮ್ಮ
ಹ್ಞೂ ಏನು
ಕುರಿ ತಿಂತಲ್ಲ.
ಆ ಕುರಿ ತಿಂತ ಇಲ್ಲ, ಸಿಗುತ್ತೆ ಮುಂದೆ ಬಂದರೆ ಸಿಗುತ್ತೆ. ಇಲ್ಲ ಅದಕ್ಕೆ
ಮಲ್ಕೊಂಡಿದೆ.
ಮಲ್ಕೊ ಅದಾ ಮರಿ ಅದು.
ಅಮ್ಮ ಅದೇ ಕೊಡ್ತೀನಿ ನಾನು.
ಇರೋ ಒಂದೇ ಸ ಒಂದೇ ಸರಿ ಸುರಿಬೇಡ. ಅಲ್ಲಿ ಅಲ್ಲಿ ನಡೀರಿ, ಆ ಕಡೆಗೆ ನಡೀರಿ. ಎದ್ರುಕೋಬೇಡ ಎದ್ರುಕೋಬೇಡ, ಅದೇನು ಮಾಡಲ್ಲ.
ಬ ಬ ಬ ಬ ಬ
ದೂರ ಹಾಕ್ಬಿಟ್ಟು ದೂರ ಬನ್ನಿರಿ ಅಷ್ಟೆ.
ಬ ಬ
ಹುಷಾರು, ಹಿಂದೆ ಹಿಂದೆ ಹುಷಾರು.
ಇಳಿ ಇಳಿ ಇಳಿ.
ಒಂದ್ ಕಡೆ ಬರಲಿ ಇದು.
Quack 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 quack.
ಬ ಬ ಬ ಬ ಬ ಬ ಬ ಬ ಬ ಬ. ನೋಡ್ಬಾರ್ದು, ಮುಂದೆ ನೋಡು. ಬಾ ತಿನ್ಲಿ ಬಾ ತಿನ್ಲಿ ಬಾ. ಓಡೋಗ್ಬಿಡ್ತವೆ ನಾವು ಹೋದ್ರೆ. ಈಚೆ ಬಿಡ್ರಿ. ತುಳಿತಿದ್ಯಾ ತುಳಿತಾ ಇದೆಯಾ ಅನ್ನ?
ಬಾ ಸಾಕು.
ನಾವು ತೋಟನ ಒಂದ್ ರೌಂಡ್ ಓಡಾಡ್ಕೊಂಡ್ ಬರೋ ಅಷ್ಟರಲ್ಲಿ ನುಗ್ಗೆ ಸೊಪ್ಪನ್ನ ಮತ್ತೆ ಕೆಲವು ತರಕಾರಿಗಳನ್ನ ತಗೊಂಬಂದಿಟ್ಟಿದ್ರು. ಸೊ ನುಗ್ಗೆ ಸೊಪ್ಪನ್ನ ಇಲ್ಲೇ ಬಿಡಿಸ್ಕೊಂಡು ತಗೊಂಡ್ ಹೋಗ್ತಾ ಇದೀವಿ. ನುಗ್ಗೆ ಸೊಪ್ಪನ್ನ ಬಿಡ್ಸೋದಷ್ಟೇ ಟೈಮ್ ಕನ್ಸ್ಯೂಮಿಂಗು, ಬಟ್ ಆಮೇಲೆ ಅದ್ರ ಹೆಲ್ತ್ ಬೆನಿಫಿಟ್ಸ್ ಮಾತ್ರ ತುಂಬಾನೇ ಸೂಪರ್ ಆಗಿದೆ.
ವಾವ್, ಬಾರನಾ? ನೀನು ಎತ್ಕೊ ಹೋಗ್ಬಿಟ್ಟ?
ಇದೇನು ಮಾಡಲ್ಲ ಚಿನ್ನಿ, ನೋಡು.
ಕುರಿ ಕುರಿ
ಕೊಡ್ಲಾ ಕೊಡ್ಲಾ ತಂದ್ಕೊಡ್ಲಾ ಇದು?
ಹಾ ಏನ? ಹ್ಮ್ ಹ್ಮ್
ಹಾ ಬಾ ಮತ್ತೆ.
ಏನು ಮಾಡಲ್ಲ ಹೋಗೋ.
ಇನ್ನ ನಾವು ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸಿಕ್ಸ್ ತರ್ಟಿ ಆಗಿತ್ತು. ಸೊ ಅಲ್ಲಿಂದ ಇದೆಲ್ಲದನ್ನು ತಗೊಂಡು ಮನೆ ಕಡೆ ಹೊರಟ್ವಿ. ಇನ್ನ ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾವ್ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಯಾರಾದ್ರೂ ಈ ವ್ಲಾಗ್ನ ಮೊದಲನೇ ಬಾರಿಗೆ ನೋಡ್ತಾ ಇರೋರಾಗಿದ್ರೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗಾಗಿ ನನ್ನ ಎಲ್ಲಾ ವಿಡಿಯೋ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ. ಇನ್ನು ನಾವ್ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ keep smiling and keep shining.